ಈ ಕದನ ವಿರಾಮವನ್ನ ನಾವು ಸ್ವಾಗತಿಸ್ತೇವೆ ಆದ್ರೆ ನನಗೆ ಒಂದು ಪ್ರಶ್ನೆ ಅನೇಕರು ನೆನ್ನೆಯೆಲ್ಲ ತಲೆ ಎತ್ತಿದ್ದಾರೆ ಪ್ರಶ್ನೆ ತಲೆ ಎತ್ತಿದೆ ಏನು ಅಂದ್ರೆ ಈಗ ನಾವು ಯುದ್ಧ ಆರಂಭ ಮಾಡೋದಕ್ಕೆ ಮೊದಲು ಎಲ್ಲಾ ವಿಷಯವನ್ನ ಅವಲೋಕನ ಮಾಡಿ ಯುದ್ಧ ಆರಂಭ ಮಾಡಬೇಕು ಆರಂಭ ಮಾಡಿದ್ಮೇಲೆ ಅವರಿಗೆ ಪಾಠ ಕಲಿಸಲೇಬೇಕು ಅನ್ನೋದು ನಮ್ಮ ಗುರಿಯಾಗಿತ್ತು ಆದ್ರೆ ಈಗ ಅವರಿಗೆ ನಿಜವಾಗಿ ನಾವು ಪಾಠ ಕಲಿಸಿದೀವ್ಯಾ ಅನ್ನೋ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಂತೂ ಬರ್ತಾ ಇದೆ ಯಾಕಂದ್ರೆ ಅವರು ನೀವು ಅವ್ರು ಹೇಳೋದು ನೋಡಿದ್ರೆ ನಾವು ಭಾರತಕ್ಕೆ ಸರಿಯಾಗಿ ಪಾಠ ಕಲಿಸಿದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ ನಾವು ನಮ್ದು ಹೇಳ್ಕೊಳ್ತೇವೆ ಅವ್ರಿಗೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಬೆರಳು ತೋರಿಸದ ತೋರಿಸುವ ದುಸ್ಸಾಹಸ ಮಾಡದಂತಹ ಪಾಠವನ್ನ ಅವರಿಗೆ ಕಲಿಸ್ಬೇಕಾಗಿತ್ತು ನೀವು ಹಾಗಂದ್ರೆ ಏನು ಅಂತ ಕೇಳ್ಬೋದು ಒಂದು ಉದಾಹರಣೆ ಇದೆ ಈ ದೇಶದ ಇತಿಹಾಸದಲ್ಲಿ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಇದೇ ರೀತಿ ಪಾಕಿಸ್ತಾನದವರು ನಿರಂತರವಾಗಿ ನಮ್ಗೆ ತೊಂದರೆ ಕೊಡುವಂತ ಸಂದರ್ಭದಲ್ಲಿ ಇಂದಿರಾ ಅವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ದಷ್ಟೇ ಅಲ್ಲ ಪಾಕಿಸ್ತಾನವನ್ನು ಎರಡು ಭಾಗವಾಗಿ ವಿಭಜನೆ ಮಾಡಿ ಎಪ್ಪತ್ತೊಂದು ಸಾವಿರ ಜನ ಪಾಕಿಸ್ತಾನ ಸೋಲ್ಜರ್ಸು ಸರೆಂಡರ್ ಮಾಡಿ ನಾವು ಸೋತಿದ್ದೇವೆ ಅಂತ ಒಪ್ಪಿಕೊಂಡು ಆ ಮಟ್ಟಕ್ಕೆ ಇಂದಿರಾ ಗಾಂಧಿ ಅವರು ಯುದ್ಧ ಮಾಡಿದ್ರು ಸೊ ನಾವು ಯುದ್ಧಕ್ಕೆ ಹೋದ್ಮೇಲೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು ಅದರಿಂದ ಅದನ್ನೆಲ್ಲ ಲೆಕ್ಕ ಹಾಕಿ ಯುದ್ಧಕ್ಕೆ ಹೋಗ್ಬೇಕು ಈಗ ಅಮೆರಿಕದವ್ರು ಹೇಳಿದ್ರು ಅಂತ ಹೇಳಿ ಕೂಡ್ಲೆ ನಾವು ಹಿಂತೆ ಇದ್ದು ಬಿಟ್ರೆ ನಮ್ಮ ಯಾವ ಉದ್ದೇಶದಿಂದ ನಾವು ಈ ಕದನವನ್ನು ಆರಂಭ ಮಾಡಿದ್ವಿ ಆ ಉದ್ದೇಶ ಈಡೇರಿದೆಯಾ ಅನ್ನುವಂತಹದ್ದು ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ ಇದಕ್ಕೆ ಕೇಂದ್ರ ಸರ್ಕಾರದವರು ಉತ್ತರ ಕೊಡ್ಬೇಕು ಎರಡನೇದು ನಾವು ಯಾವಾಗ್ಲೂ ಕೂಡ ಕಾಶ್ಮೀರ ನಮ್ಮ ಆಂತರಿಕ ವಿಷಯ ಅಂತ ನಾವು ಇವತ್ತಲ್ಲ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಅವಾಗ ನಾವು ಶಿಮ್ಲಾ ಒಪ್ಪಂದ ಮಾಡಿಕೊಂಡಾಗಿಂದ ಕಾಶ್ಮೀರ ನಮ್ಮ ಆಂತರಿಕ ವಿಷಯ ಇದಕ್ಕೆ ಪಾಕಿಸ್ತಾನವೂ ಕೂಡ ಒಪ್ಪಿಕೊಂಡಿದೆ ಹೌದು ಕಾಶ್ಮೀರ್ ಇಸ್ ಅನ್ ಇಂಟರ್ನಲ್ ಅಫೇರ್ ಆಫ್ ಇಂಡಿಯಾ ಅಂತ ಆದ್ರೆ ಇವತ್ತು ಅಮೆರಿಕ ಮಧ್ಯವಸ್ತಿಕೆ ವಹಿಸುವಂತಹದ್ದು ಕಾಶ್ಮೀರ ವಿಷಯದಲ್ಲಿ ಅವರು ನಾವು ಮಧ್ಯವಸ್ತಿಕೆ ವಹಿಸ್ತೀವಿ ಅಂತ ಹೇಳಿದ್ಮೇಲೆ ಹಾಗಾದ್ರೆ ನಾವು ಇಷ್ಟು ದಿನ ನಾವು ತೆಗೆದುಕೊಂಡಿದ್ದಂತ ನಿಲುವು ಏನಾಯ್ತು ಅಲ್ಲಿಗೆ ಈಗ ಕಾಶ್ಮೀರ ಭಾರತದ ಆಂತರಿಕ ವಿಷಯನ ಅಥವಾ ಅಂತಾರಾಷ್ಟ್ರೀಯ ವಿಷಯನ ಈಗ ನಾವೇ ಎಲ್ಲ ಒಂದು ಕಡೆ ಇದನ್ನ ಅಂತಾರಾಷ್ಟ್ರೀಕರಣ ಮಾಡ್ತಾ ಇದ್ದೇವಿಯಾ ಇಂಟರ್ನ್ಯಾಷನಲೈಸ್ ಮಾಡ್ತಾ ಇದ್ದೇವ ಇಂಟರ್ನ್ಯಾಷನಲೈಸ್ ಮಾಡೋದ್ರ ಮುಖಾಂತರ ಸೊ ಕಾ ಕಾಶ್ಮೀರದ ಬಗ್ಗೆ ಮತ್ತೆ ಪ್ರಶ್ನೆಗಳು ಎಲ್ಲಿ ಬೇಕಾದ್ರೂ ಚರ್ಚೆ ಆಗ್ಬೋದು ಯಾರು ಬೇಕಾದ್ರೂ ಮಾತಾಡ್ಬೋದು ಅವರೆಲ್ಲ ನಮ್ಗೆ ಉಪದೇಶ ಕೊಡಬಹುದು ಅನ್ನುವಂತಹದ್ದು ಆದ್ರೆ ಇದರಿಂದ ನಮಗೆ ನಷ್ಟನೇ ಅಂತ ನನ್ಗನ್ಸುತ್ತೆ ಸೊ ಹಾಗಾಗಿ ಈ ಕದನ ಆರಂಭ ಮಾಡುವಾಗ ಶಾಶ್ವತವಾದಂತಹ ಒಂದು ಪಾಠ ಪಾಕಿಸ್ತಾನಕ್ಕೆ ಕಲಿಸಲೇಬೇಕು ಅನ್ನೋ ಒಂದು ಸಂಕಲ್ಪದಿಂದ ನಾವು ಯುದ್ಧ ಆರಂಭ ಮಾಡಿದ್ದೇವೆ ಮಾಡಿ ಈಗ ಕದನ ವಿರಾಮ ಮಾಡುವಾಗ ಆ ಗುರಿ ಈಡೇರಿದೆಯಾ ಅನ್ನುವಂತ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಉತ್ತರ ಕೊಡಬೇಕು ಅಂತ ನನ್ಗನ್ಸುತ್ತೆ